Cervical spondylosis ತುಂಬ ಕುತ್ತಿಗೆ ನೋವು, ಕುತ್ತಿಗೆಯಿಂದ ನೋವು ಸ್ಟಾರ್ಟ್ ಆಗಿ ಭುಜದಿಂದ ಕೈ ತನಕ ಬರ್ತಾ ಇದೆ, ಅಥವಾ ಹಿಂದ್ಗಡೆ ಹೋಗ್ತಾ ಇದೆ, ತಲೆಗೆ ಹೋಗ್ತಾ ಇದೆ, ಕತ್ತಿಗೆ ಬರ್ತಾ ಇದೆ, ಇದೆಲ್ಲದೂ ಸಹ ಸರ್ವೈಕಲ್ ಸ್ಪಾಂಡೈಲೋಸಿಸ್ನ ಗುಣಲಕ್ಷಣಗಳಿರ್ಬೋದು. ಹಾಗಿದ್ರೆ ಈ ಸರ್ವೈಕಲ್ ಸ್ಪಾಂಡೈಲೋಸಿಸ್ ಅಥವಾ ಈ ಕುತ್ತಿಗೆ ನೋವು ಏನಿದೆ, ಮೂವತ್ತು ವರ್ಷದವರಿಂದ ಸ್ಟಾರ್ಟ್ ಆಗಿ ಅರವತ್ತು ವರ್ಷದ ವಯೋಮಾನದವರನ್ನ ನೋಡಿದ್ರೆ ಹತ್ತರಲ್ಲಿ ಒಂಬತ್ತು ಜನರಿಗೆ ಕಾಣಿಸ್ಕೊಳ್ಳುವಂಥ ಒಂದು ಪ್ರಾಬ್ಲಮ್. ಸೊ ಇದರ ಬಗ್ಗೆ ಎಲ್ಲರೂ ಸಹ ಮಾಹಿತಿ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಹಾಗಿದ್ರೆ ಈ ಸರ್ವೈಕಲ್ ಸ್ಪಾಂಡೈಲೋಸಿಸ್ ಅಂದರೆ ಏನು, ಇದು ಯಾಕೆ ಬರುತ್ತೆ, ಇದಕ್ಕೆ ಕಾರಣ ಏನು, ಅಥವಾ ಇದನ್ನು ಒಂದು ಮಿತಿಯಲ್ಲಿ ಅಥವಾ ಇದು ಬರದೆ ಹೋದಾಗೆ ನಾವು ಏನು ಒಂದು ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಳ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ಈ ಸರ್ವೈಕಲ್ ಸ್ಪಾಂಡೈಲೋಸಿಸ್ ಅಂದರೆ ನಾರ್ಮಲಿ ಈ ಸರ್ವೈಕಲ್ ಸ್ಪೈನ್ ಏನಿದೆ, ಈ ಕುತ್ತಿಗೆಯಲ್ಲಿರುವ ಏನು ಸ್ಪೈನ್ ಇದೆ, ಅದರದ್ದು ವೇರ್ ಆ್ಯಂಡ್ ಟೇರ್, ಅದು ಯಾವಾಗ ಸವೆತ ಬರುತ್ತೆ ನೋಡಿ, ಅದನ್ನು ನಾವು ಸರ್ವೈಕಲ್ ಸ್ಪಾಂಡೈಲೋಸಿಸ್ ಅಂತ ಹೇಳ್ತೀವಿ. ಈ ಸರ್ವೈಕಲ್ ಸ್ಪಾಂಡೈಲೋಸಿಸ್ನ ನೋಡೋಕ್ಕಿಂತ ಮೊದಲು ಈ ಸರ್ವೈಕಲ್ ಸ್ಪೈನ್ ಹೇಗಿದೆ ಅಂತ ಸ್ವಲ್ಪ ನೋಡೋಣ. ಯಾಕೆ ಅಂದರೆ ಬೇಸಿಕ್ ಅದನ್ನು ನಾವು ಅದ್ರ ಬಗ್ಗೆ ಗೊತ್ತು ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್. ಸೊ ಈ ನಮ್ಮ ಸರ್ವೈಕಲ್ ಸ್ಪೈನ್ ಅಥವಾ ಸರ್ವೈಕಲ್ ರೀಜನ್ ಹೇಗಿದೆ ಅಂದರೆ ಏಳು ವರ್ಟಿಬ್ರಾಗಳಿದೆ, ಅಂದರೆ ಏಳು ಬೋನ್ಸ್ಗಳಿವೆ. ಸೊ ಈ ಬೋನ್ಸ್ಗಳ ಮಧ್ಯೆ ಡಿಸ್ಕ್ಗಳಿವೆ, ಹಾಗೆ ಅದರೊಳಗಡೆಯಿಂದ ಸ್ಪೈನಲ್ ಕಾರ್ಡ್ ಬಂದಿದೆ, ಮತ್ತು ಸ್ಪೈನಲ್ ಕಾ ಸ್ಪೈನಲ್ ಕಾರ್ಡಿಂದ ಹಲವಾರು ನರಗಳು ಬರ್ತಾ ಇವೆ. ಸೊ ಈ ಸರ್ವೈಕಲ್ ವರ್ಟಿಬ್ರಾ ಏನಿದೆ, ಆ ವರ್ಟಿಬ್ರಾದಲ್ಲಿ ಅಂದರೆ ಆ ಬೋನ್ಗಳಲ್ಲಿ ಏನಾದರೂ ತೊಂದರೆ ಆದಾಗ ಅಥವಾ ಎಕ್ಸ್ಟ್ರಾ ಬೋನ್ ಫಾರ್ಮೇಷನ್ ಆಗಿಬಿಡುತ್ತೆ. ಒಮ್ಮೊಮ್ಮೆ ಏನಾದರೂ ಪ್ರಾಬ್ಲಮ್ ಆದಾಗ ಹೀಲ್ ಮಾಡೋಕ್ಕೆ ಹೋಗಿ, ಗುಣಪಡಿಸೋಕ್ಕೆ ಹೋಗಿ ಎಕ್ಸ್ಟ್ರಾ ಬೋನ್ ಫಾರ್ಮೇಷನ್ ಆಗುತ್ತೆ. ಆ ಬೋನ್ ಫಾರ್ಮೇಷನ್ ಆದಾಗ ಇರ್ಬೋದು. ಇನ್ನು ಸ್ಪೈನಲ್ ಕಾರ್ಡಿಗೇನೆ ಏನಾದರೂ ತೊಂದರೆ ಆದಾಗ, ಮತ್ತು ನಾರ್ಮಲಿ ಡಿಸ್ಕ್ ಪ್ರಾಬ್ಲಮ್ ಅಂತ ಕೇಳಿದ್ದೀರಾ, ಅಂದರೆ ಡಿಸ್ಕ್ ಹೊರಗೆ ಬರೋದು. ಸೊ ಡಿಸ್ಕ್ ಅಂದರೆ ಎರಡು ವರ್ಟಿಬ್ರಾ ಮಧ್ಯ ಇರುವ ಒಂದು ಕುಷನ್. ಸೊ ಆ ಡಿಸ್ಕ್ ಹೊರಗೆ ಬರೋದ್ರಿಂದ ಇರ್ಬೋದು, ಅಥವಾ ಆ ಡಿಸ್ಕ್ ಹೊರಗೆ ಬಂದು ಈ ನರಗಳನ್ನು ಕಂಪ್ರೆಸ್ ಮಾಡ್ತಾ ಇರ್ ಇರೋದ್ರಿಂದ ಇರ್ಬೋದು. ಇನ್ನು ಈ ವರ್ಟಿಬ್ರಾಗಳೇನಿವೆ, ಈ ಏನು ಬೋನ್ಸ್ಗಳೇನಿದೆ, ಆ ಬೋನ್ಸ್ಗಳಲ್ಲಿ ಸವೆತ ಬರೋದ್ರಿಂದ ಇರ್ಬೋದು, ಅಥವಾ ಇದೆರಡು ಬೋನ್ಸ್ಗಳಿಂದ ಸೇರಿ ಕೆಲವೊಂದು ಜಾಯಿಂಟ್ ಆಗ್ತಾ ಇದೆ, ಏನು ಫೆಸೆಟ್ ಜಾಯಿಂಟ್ ಅಂತ ಹೇಳ್ತೀವಿ. ಆ ಫೆಸೆಟ್ ಜಾಯಿಂಟಲ್ಲಿ ಏನಾದರೂ ತೊಂದರೆ ಆದರೆ ಇದು ಸರ್ವೈಕಲ್ ಸ್ಪಾ ಅಥವಾ ಈ ಇದೆಲ್ಲದರಲ್ಲಿ ಏನಾದರೂ ವೇರ್ ಆ್ಯಂಡ್ ಟೇರ್ ಅಂದರೆ ಇದರಲ್ಲಿ ಸವೆತ ಬಂದರೆ, ಪ್ರಾಬ್ಲಮ್ ಆದರೆ ನಾವು ಸರ್ವೈಕಲ್ ಸ್ಪಾಂಡೈಲೋಸಿಸ್ ಅಂತ ಹೇಳ್ತೀವಿ. ಅಂದರೆ ಇದು ಬ್ರಾಡ್ ಟರ್ಮ್, ಇದಿಷ್ಟರಲ್ಲಿ ಯಾವುದರಲ್ಲಿ ಬೇಕಿದ್ರೂ ವೇರ್ ಆ್ಯಂಡ್ ಟೇರ್ ಅಂದರೆ ಇದರಲ್ಲಿ ಸವೆತ ಅಥವಾ ಪ್ರಾಬ್ಲಮ್ ಸ್ಟಾರ್ಟ್ ಆದರೆ ನಾವು ಅದನ್ನು ಸರ್ವೈಕಲ್ ಸ್ಪಾಂಡೈಲೋಸಿಸ್ ಅಂತ ಹೇಳ್ತೀವಿ.
ಸೊ ಈ ಸರ್ವೈಕಲ್ ಸ್ಪಾಂಡೈಲೋಸಿಸ್ ಬರೋಕ್ಕೆ ಕಾರಣ ಏನು? ಕಾಸ್ ಏಜ್. ಇದು ಕಾಮನ್ ಆಗಿ ಏಜ್ ಆದವರಲ್ಲಿ ಕಾಣಿಸ್ಕೊಳ್ಳುವಂಥ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಹತ್ತರಲ್ಲಿ ಒಂಬತ್ತು ಜನಕ್ಕೆ ಈ ಪ್ರಾಬ್ಲಮ್ ಇರುತ್ತೆ. ಆದರೆ ಕೆಲವೊಬ್ಬರಲ್ಲಿ ಸಿಂಪ್ಟಮ್ಯಾಟಿಕ್ ಅಂದರೆ ನಿಮಗೆ ನೋವು ಕಾಣಿಸ್ಕೊಳ್ಳುತ್ತೆ, ಕೆಲವೊಬ್ಬರಲ್ಲಿ ನೋವು ಕಾಣಿಸ್ಕೊಳ್ಳಲ್ಲ. ಅಂದರೆ ಡಿಜನ್ರೇಷನ್ ಏನು ಸವೆತ ಇದೆ ಅದು ವಯಸ್ಸಾದಾಗ ಬರೋ ಬರುವಂಥದ್ದು, ಅದು ಕಾಮನ್. ಆದರೆ ಕೆಲವೊಬ್ಬರಲ್ಲಿ ಅದು ಆ ವೇರ್ ಆ್ಯಂಡ್ ಟೇರ್, ಆ ಸವೆತದಿಂದಾಗಿ ನೆಕ್ಸ್ಟ್ ಏನೋ ಪ್ರಾಬ್ಲಮ್ ಹುಟ್ಕೊಂಡು ನಿಮಗೆ ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಕೆಲವೊಬ್ಬರಲ್ಲಿ ನೋವು ಕಾಣಿಸ್ಕೊಳ್ಳಲ್ಲ, ಅಷ್ಟೇ ಡಿಫ್ರೆಂಟ್. ಸೊ ಏಜಿಂಗ್ ಅನ್ನೋದು ಇದು ಕಾಮನ್ ಆಗಿ ಈ ಸರ್ವೈಕಲ್ ಸ್ಪಾಂಡೈಲೋಸಿಸ್ಗೆ ಮೇನ್ ಕಾರಣ. ಇನ್ನು ನೆಕ್ಸ್ಟು ರಿಪೀಟೆಡ್ ಸ್ಟ್ರೇನ್, ಅಂದರೆ ತುಂಬ ನಿಮ್ಮ ಏನು ಕುತ್ತಿಗೆ ಮೇಲೆ ಸ್ಟ್ರೇನ್ ಬೀಳ್ತಾ ಇದೆ. ನಮ್ಮ ಸರ್ವೈಕಲ್ ಸ್ಪೈನ್ ಏನಿದೆ, ಕುತ್ತಿಗೆ ಏನಿದೆ, ಅದು ನಮ್ಮ ತಲೆಯ ಇಡೀ ಭಾರವನ್ನು ತಗೊಳ್ತಾ ಇದೆ. Like four point five to five K Gs, ನಾಲ್ಕೂವರೆಯಿಂದ ಐದು ಕೆ ಜಿ ಭಾರವನ್ನು ಅದು ಹೊತ್ಕೊಳ್ತಾ ಇದೆ. ಮತ್ತು ಹಾಗೆ ಇರುವಾಗ ನಾವೇನಾದರೂ ರಿಪೀಟೆಡ್ ಸ್ಟ್ರೇನ್ ಅಂದರೆ ತುಂಬ ಅದ್ರ ಮೇಲೆ ರಿಪೀಟೆಡ್ ಆಗಿ ಪ್ರೆಷರ್ ಹಾಕೋದ್ರಿಂದ ಅಥವಾ ಒತ್ತಡ ಹಾಕೋದ್ರಿಂದ ಈ ಸವೆತ ಬರೋದು ಜಾಸ್ತಿ ಆಗುತ್ತೆ ಅಥವಾ ಈ ಸವೆತಕ್ಕೆ ಒಂದು ಕಾರಣ ಆಗುತ್ತೆ. ಫಾರ್ ಎಕ್ಸಾಂಪಲ್, ತುಂಬ ಹೊತ್ತು ನೀವು ಬಗ್ಗಿ ಏನು ಮೊಬೈಲ್ ಒತ್ತಾ ಇದ್ದೀರಾ ಅಥವಾ ಬಗ್ಗಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ತುಂಬ ನೆಕ್ ಮೇಲೆ ಸ್ಟ್ರೇನ್ ಮಾಡ್ತಾ ಇದ್ದೀರಾ, ಆಗ ನಿಮಗೆ ರಿಪೀಟೆಡ್ ಸ್ಟ್ರೇನಿಂದಾಗಿ ಇದು ಬರ್ಬೋದು. ಮತ್ತು ಬ್ಯಾಡ್ ಪೋಶ್ಚರ್ ಅಂದರೆ ನಮ್ಮ ಭಂಗಿಗಳು ಸರಿ ಇಲ್ಲ, ಸ್ಲೌಚ್ ಆಗಿ ಕುತ್ಕೊಂಡಿದ್ದೀರಾ, ಆಗ ಏನಾಗುತ್ತೆ, ನಿಮ್ಮ ಏನು ಭುಜ ಇದೆ ಅದು ಮುಂದೆ ಬರುತ್ತೆ, ಕತ್ತು ಸಹ ಮುಂದೆ ಬರುತ್ತೆ, ಏನು ಹಿಂದ್ಗಡೆ ಬೆನ್ನೇನಿದೆ ಅದು ಬಾಗುತ್ತೆ. ಅದು ಪ್ರಾಪರಾದ ಭಂಗಿಯೇ ಅಲ್ಲ. ನೇರವಾಗಿ ಕುತ್ಕೊಂಡು ನಿಮ್ಮ ಏನಿದೆ ತಲೆ, ಕಿವಿ ಮತ್ತು ಭುಜ ಮತ್ತು ಸ್ಪೈನ್ ಒಂದು ನೇರವಾಗಿ ಇರಬೇಕಂತ ಹೇಳ್ತೀವಿ. ಸೊ ಹೀಗಿರುವಾಗ ಏನಾಗುತ್ತೆ ಅಂದರೆ ನಿಮ್ಮ ಕತ್ತಿನ ಮೇಲೆ ಜಾಸ್ತಿ ಭಾರ ಬೀರು ಬೀಳುತ್ತೆ, ಪ್ರೆಷರ್ ಬೀಳುತ್ತೆ. ಆಗ ಅದರ ಮೇಲೆ ಪ್ರೆಷರ್ ಜಾಸ್ತಿ ಬಿದ್ದಾಗ ಸವೆತ ಸ್ಟಾರ್ಟ್ ಆಗೋದು. ಮತ್ತು ಲ್ಯಾಕ್ ಆಫ್ ಎಕ್ಸಸೈಸ್. ನಾರ್ಮಲಿ ಈ ನೆಕ್ ಮಸಲ್ಸ್ ಅಥವಾ ಏನು ಸುತ್ತಮುತ್ತ ಮಸಲ್ಸ್ಗಳಿವೆ ಅದು ನಾರ್ಮಲಿ ನಿಮ್ಮ ಸ್ಪೈನನ್ನು ಹಿಡಿದಿಟ್ಕೊಳ್ಳೋಕ್ಕೆ, ಸಪೋರ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಯಾವಾಗ ಈ ಮಸಲ್ಸ್ಗಳು, ಮಾಂಸಖಂಡಗಳು ವೀಕ್ ಆಗುತ್ತೋ ನಿಮ್ಮ ಸ್ಪೈನನ್ನು ಕರೆಕ್ಟಾಗಿ ಹಿಡಿದಿಟ್ಕೊಳ್ಳಲ್ಲ, ಸ್ಪೈನ್ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ, ಜಾಸ್ತಿ ಒತ್ತಡ ಬೀಳುತ್ತೆ, ಆಗ ಅದು ಸವೆತ ಹೋಗುತ್ತೆ. ಸೊ ಈ ಪ್ರಾಪರ್ ಮಸ್ಕ್ಯುಲರ್ ಸ್ಟ್ರೆಂತ್ ಏನಿದೆ ಅದು ಕಡಿಮೆ ಆದರೆ ಸಹ ಇದು ಬರುವ ಚಾನ್ಸಸ್ ಉಂಟು. ನೆಕ್ಸ್ಟ್ ಪುವರ್ ನ್ಯೂಟ್ರಿಷನ್, ಪ್ರಾಪರಾಗಿ ನ್ಯೂಟ್ರಿಷಿಯಸ್ ಫುಡ್ ತಗೊಳ್ಳದೆ ಹೋಗದಿರೋದ್ರಿಂದ, ಏನೋ ಸ್ಮೋಕಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಜಾಗಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಕರೆ ಕರೆಕ್ಟಾಗಿ ಆಗಲ್ಲ. ಸೊ ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗಲ್ವೋ ಅದೆಲ್ಲವೂ ಇಂಟರ್ ಕನೆಕ್ಟ್ ಆಗಿ ನಿಮಗೆ ಸವೆತ ಜಾಸ್ತಿ ಆಗುತ್ತೆ. ಇನ್ನು ಜೆನೆಟಿಕಲಿ ಬರೋ ಚಾನ್ಸಸ್ ಇದೆ. ಏನು ಸ್ಪೈನಲ್ ವೀಕರ್, ಏನು ವೀಕರ್ ಸ್ಪೈನಲ್ ಕಂಪೋನೆಂಟ್ಸ್ ಏನಿದೆ ಇದೆಲ್ಲರೂ ಸ್ವಲ್ಪ ವೀಕ್ ಆಗಿದ್ದರೆ, ಜೆನೆಟಿಕಲಿ ನಿಮಗೆ ಬಂದಿದ್ರೆ ಸಹ ಇದು ಬರ್ಬೋದು.
ಹಾಗಿದ್ರೆ ಈ ಸರ್ವೈಕಲ್ ಸ್ಪಾಂಡೈಲೋಸಿಸ್ನ ಗುಣಲಕ್ಷಣಗಳು ಯಾವ್ದ್ಯಾವುದು ಅಂತ ನೋಡೋಣ. ನಾರ್ಮಲಿ ಪೇನ್ ಮತ್ತು ಸ್ಟಿಫ್ನೆಸ್, ಬೆಳಗ್ಗೆ ಎದ್ದ ತಕ್ಷಣ ತುಂಬ ನೋವಿರುತ್ತೆ, ಸ್ಟಿಫ್ ಅನ್ಸುತ್ತೆ, ಅಂದರೆ ಈ ಕಡೆ ಈ ಕಡೆ ತಿರ್ಗೋಕ್ಕಾಗಲ್ಲ, ಕೆಳಗಡೆ ಮೇಲ್ಗಡೆ ನೋಡೋಕ್ಕೆ ಕಷ್ಟ ಆಗುತ್ತೆ. ಇನ್ನು ತುಂಬ ಇದ್ದರೆ ಕ್ರಿಪಿಟಸ್ ಅಂದರೆ ಕ್ಲಿಕ್ ಸೌಂಡ್, ಏನೋ ಸೌಂಡ್ ಬರುತ್ತೆ, ಆಚೆ ಈಚೆ ತಿರುಗಿದ್ರೆ ಟಕ್ ಟಕ್ ಅಂತ ಒಂದು ಸೌಂಡ್ ಕೇಳಿಸುತ್ತೆ, ತುಂಬ ನೋವಿರುತ್ತೆ, ಅಂದರೆ ಟೈಟ್ ಆದಾಗೆ ಅನಿಸುತ್ತೆ ಇಲ್ಲೆಲ್ಲ. ಇದು ಮೊದಲೇದಾಗಿ ನಿಮಗೆ ಕಾಣಿಸ್ಕೊಳ್ಳುವಂಥದ್ದು. ಇನ್ನು ಇದೇನಾದರೂ ನರ ಕಂಪ್ರೆಸ್ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಡಿಸ್ಕ್ ಬಲ್ಜ್ ಆಗಿದೆ, ಅದು ನರ ಕಂಪ್ರೆಸ್ ಮಾಡ್ತಾ ಇದೆ ಅಂದರೆ ನಿಮ್ಮ ಸಿಮ್ಟಮ್ಸ್ ಹೇಗಿರುತ್ತೆ ಅಂದರೆ ಅದು ಕುತ್ತಿಗೆಯಿಂದ ಸ್ಟಾರ್ಟ್ ಆಗಿ ಭುಜ, ಕೈಗೆಲ್ಲ ಬರ್ತಾ ಇರುತ್ತೆ. ಏನು ಚುಚ್ಚಿದಾಗ ಅನಿಸುತ್ತೆ, ಅಂದರೆ ಜುಮ್ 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 ಅನಿಸುತ್ತೆ. ನೆಕ್ಸ್ಟು ವೀಕ್ ಅನಿಸುತ್ತೆ, ಆ ಕಡೆ ಕೈ ಏನಿದೆ ಅದು ಪ್ರಾಪರಾಗಿ ಸ್ಟ್ರಾಂಗ್ ಆಗಿರಲ್ಲ, ಏನಾದರೂ ಹಿಡ್ಕೊಳ್ತೀರಾ ಅಂದರೆ ಕೆಳಗೆ ಬಿದ್ದೋಗುತ್ತೆ, ಅಥವಾ ನಿಮ್ಮ ಗ್ರಿಪ್ ಏನಿದೆ ಅದು ಸ್ಟ್ರಾಂಗ್ ಆಗಿರಲ್ಲ, ಅದು ತುಂಬ ವೀಕ್ ಆಗಿರುತ್ತೆ. ಇನ್ನು ಟಿಂಗ್ಲಿಂಗ್ ಅಂದರೆ ನಿಮಗೆ ಚುಚ್ಚೋ ಥರ ಅನಿಸ್ತಾ ಇರುತ್ತೆ, ಕೈ ಇಡೀ ಚುಚ್ಚೋ ಥರ ಫೀಲ್ ಆಗೋದು, ಕೆಳಗಡೆ ನೋವು, ಇಲ್ಲಿಂದ ನೋವು ಬರ್ತಾ ಇರೋದು ನಿಮಗೆ ಗೊತ್ತಾಗುತ್ತೆ. ಎಕ್ಸ್ಟ್ರೀಮ್ ಕೇಸಸಲ್ಲಿ ಅಂದರೆ ಸ ಏನು ಸ್ಪೈನಲ್ ಕಾರ್ಡೇ ಕಂಪ್ರೆಸ್ ಆಗ್ತಾ ಇದ್ದರೆ ನಿಮಗೆ ಬ್ಯಾ ಓಡಾಡುವಾಗ ಬ್ಯಾಲೆನ್ಸ್ ಸಿಗೋದಿಲ್ಲ. ಇನ್ನು ಎಕ್ಸ್ಟ್ರೀಮ್ ಕೇಸಸಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಿದ ಸಹ ನಿಮಗೆ ಗೊತ್ತಾಗೋದಿಲ್ಲ, ಅಂದರೆ ಅದು ಪಾಸಾಗಿದೆ ನಿಮಗೆ ಏನು ಆ ಸೆನ್ಸೇಷನ್ ಅಥವಾ ಫೀಲ್ ಇರೋದಿಲ್ಲ. ನೆಕ್ಸ್ಟು ಕಾಲು ಕಾಲಿನ ಮಸಲ್ಸ್ ಎಲ್ಲ, ಕೈ ಮಸಲ್ಸ್, ಕಾಲಿನ ಮಸಲ್ಸ್ ಎಲ್ಲ ತುಂಬ ವೀಕ್ ಆದಾಗೆ ಅನಿಸುತ್ತೆ, ಸ್ಟ್ರೆಂತ್ ಇರೋದಿಲ್ಲ. ಸೊ ಇದೆಲ್ಲ ಎಕ್ಸ್ಟ್ರೀಮ್ ಕೇಸಸಲ್ಲಿ ಇದನ್ನು ನಾವು ಸರ್ವೈಕಲ್ ಮೈಲೋಪತಿ ಅಂತ ಹೇಳ್ತೀವಿ. ಇದು ಎಕ್ಸ್ಟ್ರೀಮ್ ಕೇಸಸಲ್ಲಿ ಏನು ನಿಮ್ಮ ಸ್ಪೈನಲ್ ಕಾರ್ಡ್ it self ಅದೇ ಕಂಪ್ರೆಸ್ ಆಗ್ತಾ ಇದ್ದರೆ ನಿಮ್ಗೆ ಇದೆಲ್ಲ ಏನು ಲಕ್ಷಣಗಳು ಕಾಣಿಸ್ಕೊಳ್ಬೋದು. ಸೊ ಇದನ್ನು ಹೇಗೆ ಡಯಾಗ್ನೋಸ್ ಮಾಡೋದಂದರೆ ಎಕ್ಸ್ರೇಲಿ ನಿಮಗೆ ಗೊತ್ತಾಗತ್ತೆ ಈ ಬೋನ್ಗಳು ಎಷ್ಟು ಸವೆದಿದೆ, ಅಥವಾ ಎರಡು ಬೋನ್ಗಳ ಈ ವರ್ಟಿಬ್ರಾ ಮಧ್ಯ ಏನಾದರೂ ಸ್ಪೇಸ್ ಕಡಿಮೆ ಆಗಿದೆಯಾ, ಅಥವಾ ಎಕ್ಸ್ಟ್ರಾ ಸರ್ವೈಕಲ್ ರಿಬ್ ಅಂದರೆ ಎಕ್ಸ್ಟ್ರಾ ಬೋನ್ ಫಾರ್ಮೇಷನ್ ಆಗಿದೆಯಾ ಅಂತ ಎಕ್ಸ್ರೇದಲ್ಲಿ ಗೊತ್ತಾಗುತ್ತೆ. ಇನ್ನು ನಿಮಗೆ ಈ ಡಿಸ್ಕ್ ಪ್ರಾಬ್ಲಮ್ ಇದ್ದರೆ ಅಥವಾ ಪ್ರಾಪರಾಗಿ ಗೊತ್ತಾಗಬೇಕು ಅಂದರೆ ಎಮ್ ಆರ್ ಐ ಮಾಡಿದರೆ ನಿಮಗೆ ಈ ಡಿಸ್ಕ್ ಏನಾದರೂ ಹೊರಗೆ ಬಂದಿದ್ರೆ ಅದು ಎಷ್ಟು ಹೊರಗೆ ಬಂದಿದೆ, ಎಷ್ಟು ಕಂಪ್ರೆಸ್ ಆಗ್ತಾ ಇದೆ ಅಂತ ಗೊತ್ತಾಗಬೇಕಂದ್ರೆ ನಿಮಗೆ ಎಮ್ ಆರ್ ಐ ಅವಶ್ಯಕತೆ ಬೀಳ್ಬೋದು. ಇನ್ನು ನರ್ವ್ ಟೆಸ್ಟ್ ಅಂದರೆ ಆ ನರ ಏನಾದ್ರು ಕಂಪ್ರೆಸ್ ಆಗ್ತಾ ಇದ್ರೆ ನರ್ವ್ ಕಂಡಕ್ಷನ್ ವೆಲಾಸಿಟಿ ಅಂತ ಒಂದು ಟೆಸ್ಟ್ ಇದೆ, ಅದು ನಿಮ್ಮ ನರ್ವ್ ಹೇಗೆ ಪ್ರಾಪರ್ ಆಗಿ ವರ್ಕ್ ಆಗ್ತಾ ಇದ್ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಸೊ ಇದೆಲ್ಲ ಟೆಸ್ಟ್ಗಳು ಸರ್ವೈಕಲ್ ಸ್ಪಾಂಡೈಲೋಸಿಸ್ ಇದೆಯಾ ಇಲ್ವಾ ಅನ್ ಅನ್ನೋದು ನಿಮಗೆ ಕನ್ಫರ್ಮ್ ಆಗಿ ಹೇಳುತ್ತೆ. ಟ್ರೀಟ್ಮೆಂಟ್ ಮತ್ತು ಮ್ಯಾನೇಜ್ಮೆಂಟ್. ಫಸ್ಟ್ ಒಂದು ಲೈಫ್ ಸ್ಟೈಲ್ ಮ್ಯಾಡ್ ಮಾಡಿಫಿಕೇಷನ್ ಅಂದರೆ ನಿಮ್ಮ ಪೋಶ್ಚರ್ ಏನಿದೆ, ನಿಮ್ಮ ಭಂಗಿ, ಅದನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕು. ತುಂಬ ಹೊತ್ತು ಬಗ್ಗಿ ಮೊಬೈಲನ್ನು ನೋಡಬಾರ್ದು. ಮೊಬೈಲ್ ನೋಡ್ತಿರೋ ನಿಮ್ಮ ಏನು ಕಣ್ಣಿನ ನೇರದಲ್ಲಿ ಇಟ್ಕೊಂಡು ನೋಡಬೇಕು, ಕುತ್ತಿಗೆಯನ್ನು ಅಷ್ಟು ಹೊತ್ತು ಬಗ್ಗಿಸಿ ಮೊಬೈಲನ್ನು ನೋಡಬಾರ್ದು. ಇನ್ನು ನೇರವಾಗಿ ಕುತ್ಕೊಳ್ಳುವಂಥದ್ದು. ಇನ್ನು ಸ್ಲೌಚ್, ಹೀಗೆ ಹೀಗಿರುವ ಒಂದು ಪೋಶ್ಚರ್ ಏನಿದೆ, ಹೀಗೆ ಸ್ಲೌಚ್ ಪೊಸಿಷನಲ್ಲಿ ಕುತ್ಕೊಂಡ್ರೆ ನಿಮ್ಮ ಕುತ್ತಿಗೆಯ ಮೇಲೆ ಜಾಸ್ತಿ ಪ್ರೆಷರ್ ಬೀಳುತ್ತೆ, ಒತ್ತಡ ಬೀಳುತ್ತೆ. ಸೊ ಈ ಪೋಶ್ಚರ್.
modification ಏನಿದೆ ಅದು ತುಂಬ ಇಂಪಾರ್ಟೆಂಟ್. ಇನ್ನು ನೀವು ತುಂಬ ಹೊತ್ತು ಕುತ್ಕೊಂಡು ಕೆಲಸ ಮಾಡುವವರಿದ್ದರೆ ಎರ್ಗೊನಾಮಿಕ್ ಚೇರ್ ಅಂತ ಸಿಗುತ್ತೆ. ಅದೇನಂದರೆ ಆ ಚೇರ್ ಹೇಗೆ ಇರುತ್ತೆ ಅಂದರೆ ನಿಮ್ಮ ಈ ಸ್ಪೈನ್ ಏನಿದೆ, ಆ ಸ್ಪೈನ್ ಹೇಗೆ ಅದಕ್ಕೊಂದು ಶೇಪ್ ಇದೆ, ಆ ಶೇಪಿಗೆ ತಕ್ಕಂತೆ ಈ ಚೇರ್ ಕೂಡ ಒಂದು ಸಪೋರ್ಟ್ ಮಾಡುವಂತಹ ಎರ್ಗೊನಾಮಿಕ್ ಚೇರ್ ಇದು. ಸೊ ಈ ಚೇರಲ್ಲಿ ನೀವು ಕುತ್ಕೊಳ್ಳೋದ್ರಿಂದ ನಿಮ್ಮ ಸ್ಪೈನ್ ಏನಿದೆ ಅಥವಾ ನಿಮ್ಮ ಬ್ಯಾಕ್ ಇರ್ಬೋದು, ಕತ್ತಿರ್ಬೋದು, ಅದ್ರ ಮೇಲೆ ಜಾಸ್ತಿ ಪ್ರೆಷರ್ ಬೀಳೋದಿಲ್ಲ. ಸೊ ಈ ಎರ್ಗೊನಾಮಿಕ್ ಚೇರನ್ನು ನೀವು ತಗೊಳ್ಳೋದ್ರಿಂದ ನಿಮ್ಮ ಕುತ್ತಿಗೆ ಮೇಲೆ, ಬ್ಯಾಕ್ ಮೇಲೆ ಎಲ್ಲ ಏನು ತುಂಬ ಪ್ರೆಷರ್ ಬೀಳ್ತಾ ಇದೆ ಅದು ಕಡಿಮೆ ಆಗುತ್ತೆ. ಮತ್ತು ನೆಕ್ ಏನಿದೆ ಅದನ್ನು ಸ್ಟ್ರೆಚ್ ಮಾಡೋದು, ಯಾಕೆ ಅಂದರೆ ನೋವಿನಿಂದಾಗಿ ಅದು ತುಂಬ ಟೈಟ್ ಆಗಿಬಿಡುತ್ತೆ. ಸೊ ಟೈಟ್ ಆದಾಗ ನೋವು ಇನ್ನೂ ಜಾಸ್ತಿ ಆಗುತ್ತೆ. ಸೊ ನೆಕ್ ಸ್ಟ್ರೆಚಸ್ ಮತ್ತು ಫ್ಲೆಕ್ಸಿಬಿಲಿಟಿ ಎಕ್ಸಸೈಸ್ ಏನಿದೆ ಅದನ್ನು ನೀವು ಮಾಡಲೇಬೇಕು. ನೆಕ್ ಸ್ಟ್ರೆಚಿಂಗ್ ಇರ್ಬೋದು ಅಥವಾ ಈ ನೆಕ್ಕಿನ ಮಸಲ್ಸ್ನ ಸ್ಟ್ರೆಂಥನ್ ಮಾಡೋದು, ಯಾಕೆ ಅಂದರೆ ಅದು ತುಂಬ ವೀಕ್ ಆಗಿರುತ್ತೆ. ಯಾವಾಗ ನೋವಿದೆ ಆಗ ನೀವು ಆ ಮಸಲ್ಸನ್ನ ಬಳಸೋದಿಲ್ಲ, ಯಾವಾಗ ಬಳಸೋದಿಲ್ವೋ ಆಗ ಅದು ವೀಕ್ ಆಗೋದು. ಸೊ ನೆಕ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಮಾಡೋದು ಸಹ ತುಂಬ ಅವಶ್ಯಕ. ಇನ್ನು ಪ್ರಾಪರ್ ತಲೆದಿಂಬು ಅಥವಾ ಪಿಲ್ಲೋವನ್ನು ಯೂಸ್ ಮಾಡುವಂಥದ್ದು. ತುಂಬ ಹೈಟ್ ಇರೋದನ್ನು ಯೂಸ್ ಮಾಡಿದ್ರೆ ನಿಮ್ಮ ಕತ್ತು ಮತ್ತೆ ತುಂಬ ಬೆಂಡ್ ಆಗುತ್ತೆ, ಅಥವಾ ರಾತ್ರಿ ಇಡೀ ನೀವು ಮಲಗುದ ಮಲಗಿದಾಗ ನಮಗೆ ಅದರ ಮೇಲೆ ಲಕ್ಷ್ಯ ಇರಲ್ಲ, ಆದರೆ ಬೆಳಗ್ಗೆ ಏಳುವಾಗ ನೋವು ತುಂಬ ಜಾಸ್ತಿ ಆಗಿರುತ್ತೆ. ಸೊ ಪ್ರಾಪರ್ ಆದ ಒಂದು ಏನು ನಾವು ಪಿಲ್ಲೋ ಹಾಕ್ಕೊಂಡ್ರೆ ಸಹ ಅದು ಇಲ್ಲಿಂದ ನಮ್ಮ ಬೆನ್ನಿನಿಂದ ಸ್ಟಾರ್ಟ್ ಆಗಿ ಹೋಗಬೇಕು ಹೊರತು ಇಲ್ಲಿಂದ ಸ್ಟಾರ್ಟ್ ಆದರೆ ನಿಮಗೆ ಕುತ್ತಿಗೆ ಮೇಲೆ ಇನ್ನೂ ಜಾಸ್ತಿ ಪ್ರೆಷರ್ ಬೀಳುತ್ತೆ. ಸೊ ಈ ಪ್ರಾಪರ್ ಆದ ಒಂದು ಪಿಲ್ಲೋ ಅಥವಾ ತಲೆದಿಂಬನ್ನು ಯೂಸ್ ಮಾಡೋದು ಸಹ ವೆರಿ ಇಂಪಾರ್ಟೆಂಟ್. ಇನ್ನು ತುಂಬ ಟೈಟ್ ಇದೆ ಮಸಲ್ಸ್ ಅಂದರೆ ನೀವು ಬಿಸಿ ಶಾಖವನ್ನು ಇಡ್ಬೋದು. ಬಿಸಿ ಶಾಖವನ್ನು ಇಡೋದ್ರಿಂದ ನಿಮ್ಮ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಸೊ ನಿಮಗೆ ಒಂದು ರಿಲೀಫ್ ಸಿಗುತ್ತೆ. ಅಥವಾ ಏನು ತುಂಬ ನೋವಿದೆ, ಇನ್ಫ್ಲಮೇಷನ್ ಅಂದರೆ ಊತ ಇದೆ, ಸ್ವೆಲ್ಲಿಂಗ್ ಇದೆ ಅಂದರೆ ನೀವು ಐಸ್ ಪ್ಯಾಕ್ ಐಸ್ ಪ್ಯಾಕನ್ನು ಇಡೋದ್ರಿಂದ ಅಥವಾ ಐಸನ್ನು ಇಡೋದ್ರಿಂದ ಏನಾಗುತ್ತೆ ಅಂದರೆ ಆ ಇನ್ಫ್ಲಮೇಷನ್ ಏನಿದೆ, ಊತ ಏನಿದೆ ಅದು ಕಡಿಮೆ ಆಗುತ್ತೆ. ಸೊ ನೀವು ಹಾಟ್ ಪ್ಯಾಕನ್ನು ರಿಲ್ಯಾಕ್ಸೇಷನ್ಗೋಸ್ಕರ, ಮಸಲ್ ರಿಲ್ಯಾಕ್ಸೇಷನ್ಗೋಸ್ಕರ ಇಡ್ಬೋದು. ಕೋಲ್ಡ್ ಪ್ಯಾಕನ್ನು ಏನಾದರೂ ಇನ್ಫ್ಲಮೇಷನ್ ಇದೆ, ಊತ ಇದೆ, ತುಂಬ ರೆಡ್ನೆಸ್ ಅಂದರೆ ಕೆಂಪಾಗಿ ನಿಮಗೆ ಕಾಣುತ್ತೆ, ಇಲ್ಲಿ ಊತ ಕಾಣಿಸ್ತಾ ಇದೆ, ಮುಟ್ರೆ ಟೆಂಡರ್ನೆಸ್ ಅಂದರೆ ಮುಟ್ರೆ ನೋವು ಗೊತ್ತಾಗ್ತಾ ಇದೆ, ಮುಟ್ರೆ ತುಂಬ ಕಿರ್ಚುವಷ್ಟು ನೋವಿದೆ ಅಂದರೆ ನೀವು ಕೋಲ್ಡ್ ಪ್ಯಾಕನ್ನು ಅದ್ರ ಮೇಲೆ ಇಡ್ಬೋದು. ಸೊ ಈ ವಿಡಿಯೋದಿಂದಾಗಿ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.